Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಿಪ್ಸ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಕಾಯ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನೀವೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಒಂದು ತಂತ್ರದ ಪರಿಹಾರನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಇವತ್ತು ಡಿಸೆಂಬರ್ ಒಂದನೇ ತಾರೀಕು ಅಲ್ವಾ? ಡಿಸೆಂಬರ್ ಒಂದನೇ ತಾರೀಕು ಕಾರ್ತಿಕ ಅಂದರೆ ಕಡೆಯ ಕಾರ್ತಿಕ ಅಮಾವಾಸ್ಯೆ ಇದೆ ಅಲ್ವಾ? ಈ ಕಡೆಯ ಕಾರ್ತಿಕ ಅಮಾವಾಸ್ಯೆ ದಿನ ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ರೀತಿಯ ತೊಂದರೆ ಆಗಿರ್ಬೋದು, ಅಂದರೆ ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕದವರು ನಮ್ಗಳ ಜೊತೆ ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ಇದ್ಕೊಂಡಿರಿ, ಹಿಂದಿನ ಹಾಗೆ ಸಾಧಿಸ್ಕೊಂಡು ಬೈತಾ ಇರ್ತಾರೆ ನೋಡಿ, ಮತ್ತು ಶಾಪಗಳಾಗ್ತಾ ಇರ್ತಾರೆ ನೋಡಿ, ಅಂಥ ಒಂದು ಸಮಸ್ಯೆ ಆಗಿರ್ಬೋದು. ಇದೆಲ್ಲವನ್ನು ಸಹ ನಾವು ಈ ಒಂದು ತಂತ್ರದ ಪರಿಹಾರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಎಂಥದೇ ಒಂದು ಸಂಕಷ್ಟದ ಸಮಸ್ಯೆಗಳಿದ್ರೂ ಸಂಪೂರ್ಣವಾಗಿ ನಾವು ನಿರ್ಮೂಲನೆ ಮಾಡ್ಕೋಬೋದು. ಹೌದು, ಈ ಸಂಕಷ್ಟಗಳನ್ನೆಲ್ಲ ನಾವು ನಿರ್ಮೂಲನೆ ಮಾಡಿಕೊಂಡು ನಮ್ಮ ಮನೆ ಏಳಿಗೆ ಏಳಿಗೆ ಆಗುವಂತೆ ಮಾಡೋ ಮಾಡುವುದಾಗಿರ್ಬೋದು, ಇಲ್ಲ ದಿನದಿಂದ ದಿನಕ್ಕೆ ನಮ್ಮ ಮನೇಲಿ ಹಣ ಎಷ್ಟೇ ಕೈಗೆ ಬಂದ್ರೂ ಸಹ ಉಳಿತಾ ಇರಲ್ಲ ನೋಡಿ, ಇಂಥ ಸಮಸ್ಯೆಗಳನ್ನ ಹೋಗಿಸ್ಕೋಬೋದು. ಮನೆ ಅಂದರೆ ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಹಣದ ಅಭಿವೃದ್ಧಿ ಆಗುತ್ತೆ, ಏಳಿಗೆ ಹೊಂದುತ್ತೀವಿ. ಮತ್ತು ಯಾವ ಒಂದು ಕೆಟ್ಟ ಕಣ್ಣಿನ ದೃಷ್ಟಿ, ಮಾಟ ಮಂತ್ರ, ಇದು ಕೆಟ್ಟ ಒಂದು ಶಕ್ತಿ ಇರುತ್ತೆ ನೋಡಿ, ಅದೆಲ್ಲ ಅಂದರೆ ನೆಗೆಟಿವ್ ಅನ್ನೋದೆಲ್ಲ ಹೋಗಿ ಒಂದು ಪಾಸಿಟಿವ್ ಆದಂತಹ ಒಂದು ಎನರ್ಜಿನೇ ನಮ್ಮ ಮನೆಗೆ ನಾವು ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಾವು ಒಂದು ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ಪರಿಹಾರನ ಯಾವ ರೀತಿ ಮಾಡೋದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಇವತ್ತು ಆ ಡಿಸೆಂಬರ್ ಒಂದನೇ ತಾರೀಕು ಅಲ್ವಾ, ಕಡೆ ಕಾರ್ತಿಕದ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ಈ ಅಮಾವಾಸ್ಯೆ ಭಾನುವಾರ ಬಂದಿದ್ದು ಒಂದು ತುಂಬ ತುಂಬಾ ಒಂದು ಒಳ್ಳೆಯದಾದಂತಹ ದಿನ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಅದ್ಭುತವಾದಂತಹ ದಿನದಲ್ಲಿ ಈ ಒಂದು ತಂತ್ರನ ನಾವು ಅಂದರೆ ಈ ಒಂದು ತಂತ್ರದ ಪರಿಹಾರ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂಥ ಎಲ್ಲ ಸಮಸ್ಯೆಗಳನ್ನ ಹೋಗಲಾಡಿಸ್ಕೊಂಡು ನಮ್ಮ ಮನೆಯಲ್ಲಿ ಹಣ ಹಣದ ಅಭಿವೃದ್ಧಿ ಆಗಬೇಕು, ಮನೆ ಏಳಿಗೆ ಹೊಂದುವಂಥದ್ದಾಗಿರ್ಬೋದು, ಇಲ್ಲ ನಮ್ಮ ಮನೆಯಲ್ಲಿರುವಂಥ ಬಡತನ ನಿರ್ಮೂಲನ ಆಗುವಂಥದ್ದಾಗಿರ್ಬೋದು, ಮತ್ತು ಸಂಕಷ್ಟಗಳೆಲ್ಲ ಬಗೆಹರಿದು ನಮ್ಮ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಅನ್ನೋದು ನಮ್ಮ ಮನೆಯಲ್ಲಿ ನೆಲೆ ಊರಬೇಕು ಅಲ್ವಾ? ಹಾಗಾದರೆ ಈ ಪರಿಹಾರನ ಮಾಡಿಕೊಂಡ್ರೆ ಮಾತ್ರ ಇದೆಲ್ಲವೂ ಸಾಧ್ಯ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆ ಪರಿಹಾರನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೀವು ಕೇಳೋದಾದರೆ, ಇವತ್ತು ಸಾಯಂಕಾಲ ನ ಐದು ಗಂಟೆಯಿಂದ ಏಳು ಗಂಟೆ ಒಳಗೆ ಈ ಪರಿಹಾರನ ನೀವು ಮಾಡ್ಕೋಬೇಕಾಗುತ್ತೆ. ಇದನ್ನ ನೀವು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಕೇಳೋದಾದರೆ, ನಮ್ಮ ಮೇನ್ ಡೋರ್ ಬಳಿ ಇರುವಂತಹ ಹೊಸ್ತಿಲಿದೆಯಲ್ವಾ, ಆ ಹೊಸ್ತಿಲ ಹತ್ರ ಈ ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಈ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟನ್ನ ನಾನು ನಿಮಗೆ ಕೊಡ್ತೀನಿ. ತುಂಬ ತುಂಬ ಕಷ್ಟದಲ್ಲಿರುವವರು ಮತ್ತು ತುಂಬ ಕೆಟ್ಟ ಕಣ್ಣಿನ ದೃಷ್ಟಿ ಮತ್ತು ಅಕ್ಕಪಕ್ಕದವರ ಅಂದರೆ ಏಳಿಗೆ ಸಹಿಸ್ಕೊಳ್ಳೋಕ್ಕೆ ಆಗದೇ ನಿಮಗೆ ಸುಮ್ಮ ಸುಮ್ಮನೆ ಶಾಪ ಆಗ್ತಾ ಇರ್ತಾರೆ ನೋಡಿ, ಅಂಥದ್ದಾಗಿರ್ಬೋದು. ಇಲ್ಲ ನಮ್ಮನ್ನು ಒಂದು ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೆ ಏಳಿಗೆನೇ ಆಗ್ತಾಯಿಲ್ಲ, ನಾವು ತುಂಬ ಕಷ್ಟದಿಂದ ಸಂಕಷ್ಟದಿಂದ ಬಳ ಬಳಲ್ತಾ ಇದ್ದೀವಿ ಅನ್ನೋದಾಗಿರ್ಬೋದು. ಇದೆಲ್ಲವನ್ನು ನಾವು ಈ ಒಂದು ಪನ್ ತಂತ್ರದ ಪರಿಹಾರದಿಂದ ಹೋಗ್ಲಾಡ್ಸ್ಕೋಬೋದು. ಆದರೆ ಯಾವುದು ಅದನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ಈಗ ನಿಮಗೆ ತೋರಿಸ್ಕೊಡ್ತೀನಿ. ಆದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ದಯವಿಟ್ಟು ನಿಮ್ಮಲ್ಲೇ ಇಟ್ಕೊಳಕ್ಕೆ ಹೋಗಬೇಡಿ. ಯಾಕೆಂತಾರೆ ನಾವು ಜೀವನದಲ್ಲಿ ನಾವು ಒಬ್ಬರೇ ಬದುಕಿದ್ರೆ ಆಗಲ್ಲ, ನಮ್ಮಾಗೆ ಇರುವಂತಹವರು ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಬದುಕಲಿ ಅಲ್ವಾ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲರಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್, ಅವರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ. ಇದನ್ನ ಪ್ರತಿಯೊಬ್ಬರು ಇವತ್ತೊಂದು ದಿನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಸಂಕಷ್ಟದ ಪರಿಸ್ಥಿತಿಲಿ ನೀವಿದ್ರೂ ಅದೆಲ್ಲವನ್ನು ಸಹ ನಾವು ನಿರ್ಮೂಲನ ಮಾಡ್ಕೋಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಮಗೆ ಈ ಒಂದು ತಂತ್ರದ ಪರಿಹಾರನ ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥ ಪದಾರ್ಥಗಳು ನಿಮಗೆ ಯಾವುದ್ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ತಮ್ಮನಿಂದ ನೋಡಿರ್ತೀರ. ತಮ್ಮನಿಂದ ನೋಡಿದ ಮೇಲೆ ನಿಮಗೆ ಗೊತ್ತಿರುತ್ತೆ, ಅಲ್ಲಿ ಅಲ್ಲಿ ಉಪ್ಪನ್ನ ನಾನು ಮೆನ್ಷನ್ ಮಾಡಿದ್ದೀನಿ ಅಂತ ಅಲ್ವಾ. ಉಪ್ಪು ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮತ್ತು ನಾವು ಈ ಪರಿಹಾರ ಮಾಡ್ಕೊಳ್ಳೋಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥ ವಸ್ತುಗಳು ಯಾವುದ್ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನಿಲ್ಲಿ ಒಂದು ಬೌಲ್ನಷ್ಟು ನಾನಿಲ್ಲಿ ನಿಮಗೆ ಉಪ್ಪನ್ನ ತೋರಿಸ್ತಾ ಇದ್ದೀನಲ್ವಾ. ನೋಡಿ, ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮತ್ತು ನಮಗೆ ಇಲ್ಲಿ ಮುಖ್ಯವಾಗಿ ಇನ್ನೂ ಎರಡು ವಸ್ತುಗಳು ಬೇಕಾಗುತ್ತೆ. ಅದರಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ವೀಳ್ಯದೆಲೆನ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಎರಡು ವೀಳ್ಯ ವೀಳ್ಯದೆಲೆನ ತೆಗೆದುಕೊಂಡಿದ್ದೀನಿ. ನೋಡಿ, ಇಲ್ಲಿ ಎರಡು ವೀಳ್ಯದೆಲೆನ ನಾನಿಲ್ಲಿ ನೋಡಿ ತೆಗೆದುಕೊಂಡಿದ್ದೀನಲ್ವಾ. ಈ ವೀಳ್ಯ ವೀಳ್ಯದೆಲೆ ಜೊತೆಗೆ ನಾನಿಲ್ಲಿ ನಮಗೆ ಇಲ್ಲಿ ಕಪ್ಪು ಎಳ್ಳು ಬೇಕಾಗುತ್ತೆ. ನೋಡಿ, ನಮಗಿಲ್ಲಿ ಕಪ್ಪು ಎಳ್ಳು ಬೇಕಾಗುತ್ತೆ. ನೆಕ್ಸ್ಟು ಅಂದರೆ ನಮಗೆ ನಾವು ನಮಗೆ ಕಪ್ಪು ಎಳ್ಳನ್ನ ನಾವು ಏನಕ್ಕೆ ತೊಗೊಂಡಿದ್ದೀವಿ ಅಂತಂದರೆ ನಮಗೆ ಇದರಿಂದ ಶನಿ ದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಇದೆಲ್ಲವೂ ಸಹ ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವಿಲ್ಲಿ ಕಪ್ಪು ಎಳ್ಳನ್ನ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ಇದ್ರ ಜೊತೆಗೆ ಫ್ರೆಂಡ್ಸ್ ನಮಗೆ ಇಲ್ಲಿ ಒಂದು ಹೊಸದಾಗಿರುವಂತಹ ಒಂದು ದೀಪ ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಒಂದು ದೀಪನ ತೆಗೆದುಕೊಂಡಿದ್ದೀನಿ. ಅಂದರೆ ಈ ದೀಪಕ್ಕೆ ನಾವು ಹರಳೆಣ್ಣೆನೇ ಹಾಕಬೇಕಾಗುತ್ತೆ. ಹರಳೆಣ್ಣೆನ ಹಾಕಿ ನಾವು ಈ ದೀಪವನ್ನು ಸಹ ನಾವು ಹೊಸ್ತಿಲ ಹತ್ರ ಈ ಎಲ್ಲ ವಸ್ತುಗಳ ಜೊತೆಗೆ ಬೆಳಗಬೇಕಾಗುತ್ತೆ. ಈ ದೀಪಕ್ಕೆ ಮೂರು ಬತ್ತಿಗಳನ್ನ ನಾವು ಸೇರಿಸ್ಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಮೂರು ಬತ್ತಿಗಳನ್ನ ನಾನು ನಿಮಗೆ ಸೇರಿಸಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಈಗ ನಾವು ಇದಕ್ಕೆ ಏನು ಮಾಡಬೇಕು ಅಂತ ನೀವು ಹೇಳಿದ್ರೆ ನೋಡಿ, ಈ ಎರಡು ವೀಳ್ಯದೆಲೆ ತೆಗೆದುಕೊಂಡಿದ್ದೀವಲ್ವಾ. ನೋಡಿ, ಇಲ್ಲಿ ಎರಡು ವೀಳ್ಯದೆಲೆ ತಗೊಂಡಿದ್ದೀವಲ್ವಾ. ಈ ವೀಳ್ಯದೆಲೆಗೆ ನಾವು ಇಲ್ಲಿ ಸ್ವಲ್ಪ ಉಪ್ಪನ್ನು ನಾವು ಇದ್ರ ಮೇಲೆ ಹಾಕಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ.
ನೋಡಿ, ಇಲ್ಲಿ ನಾನು ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಲ್ವಾ. ನೆಕ್ಸ್ಟ್ ಇದ್ರ ಮೇಲೆ ನಾವು ನೆಕ್ಸ್ಟು ಇದ್ರ ಮೇಲೇನೂ ಸಹ ನಾವು ಇಲ್ಲಿ ಎಳ್ಳು ತೆಗೆದುಕೊಂಡಿದ್ದೀವಲ್ವಾ, ಈ ಎಳ್ಳನ್ನು ಸ್ವಲ್ಪ ನಾವು ಇದ್ರ ಮೇಲೆ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ನಾವು ಎಳ್ಳನ್ನು ಸಹ ಈ ರೀತಿಯಲ್ಲಿ ಹಾಕಬೇಕಾಗುತ್ತೆ. ನೋಡಿ ನೋಡಿ ಹಾಕಿದ್ದೀನಿ, ನೋಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಈ ದೀಪವನ್ನು ನಾವು ಇದ್ರ ಮೇಲೆ ಇಡಬೇಕಾಗುತ್ತೆ. ನೀವು ಆದಷ್ಟು ಹೊಸ ದೀಪನೇ ತಗೋಬೇಕಾಗುತ್ತೆ. ನಾನು ನಿಮಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಾಗಾಗಿ ಈ ಈ ಮನೆಯಲ್ಲೇ ಇರುವಂಥ ದೀಪನ ತೋರಿಸ್ತಾ ಇದ್ದೀನಿ. ನೀವು ಈ ರೆಮಿಡಿ ಮಾಡ್ಕೊಳ್ಳೋಕ್ಕೆ ಒಂದು ಚಿಕ್ಕದಾಗಿರುವಂತಹ ಒಂದು ಹೊಸ ದೀಪನೇ ತೆಗೆದುಕೊಳ್ಳಿ. ನೆಕ್ಸ್ಟ್ ಈ ದೀಪನ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ತೋರಿಸ್ತೆ ಅಲ್ವಾ. ನೋಡಿ, ಈ ದೀಪಕ್ಕೆ ನಾವು ನೋಡಿ ಇದ್ರ ಮೇಲೆ ನಾವು ಒಂದು ದೀಪವನ್ನು ಇಟ್ಕೊಂಡು ಮೂರು ಕಡೆ ಒಂದು ಒಂದು ಎಳೆ ಇರುವಂತಹ ಬತ್ತಿನ ನಾವು ಈ ರೀತಿ ಹಚ್ಕೋಬೇಕಾಗುತ್ತೆ. ಈ ರೀತಿ ಹಚ್ಕೊಂಡು ಜೊತೆಗೆ ನೀವು ಇದಕ್ಕೆ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನು ಸಹ ನೀವು ಹಾಕೋಬೇಕಾಗುತ್ತೆ. ಹಾಕೊಂಡು ನೀವು ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತೆ ಅಲ್ವಾ, ನಿಮ್ಮ ಮನೆಯ ಮೇನ್ ಡೋರ್ನ ಬಳಿ ಅಂದರೆ ಎಡಗಡೆ ಭಾಗದಲ್ಲಿ ನೀವು ಇದನ್ನ ಮಾಡ್ಕೋಬೇಕಾಗುತ್ತೆ. ಎಡಗಡೆ ಭಾಗದಲ್ಲಿ ನೀವು ಈ ರೀತಿ ಮಾಡಿಕೊಂಡು ನೀವು ಇದನ್ನು ಅಲ್ಲಿ ಇಡಬೇಕಾಗುತ್ತೆ. ಅಂದರೆ ನಿಮ್ಮ ಮನೆ ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ ಇದೆ ಅಲ್ವಾ, ಮೇನ್ ಡೋರ್ ಹತ್ರ ನೀವು ಎಡಗಡೆ ಭಾಗದಲ್ಲಿ ಈ ರೀತಿ ಮಾಡಿದಂತಹ ದೀಪವನ್ನು ನೀವು ಅಲ್ಲಿ ಇಟ್ಟು ಅಲ್ಲಿ ಹೊಸ್ತಲ ಪೂಜೆನ ನೀವು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಹೊಸ್ತಲ ಪೂಜೆನ ನೀವು ಮಾಡ್ಕೊಳ್ಳೋದ್ರಿಂದ ಫ್ರೆಂಡ್ಸ್ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟನ್ನು ನಾನು ನಿಮಗೆ ಕೊಡ್ತೀನಿ. ಖಂಡಿತ ನಿಮ್ಮ ಮನೆಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಮತ್ತು ನಿಮ್ಮ ಮನೆ ಏಳಿಗೆ ಆಗದೇ ಇರುವಂತೆ ಮಾಡಿಸಿರೋದಾಗಿರ್ಬೋದು, ಮತ್ತು ನಮ್ಮ ಜೊತೆ ಚೆನ್ನಾಗೇ ಇದ್ಕೊಂಡ್ರೆ ನಮಗೆ ಹಾಗೆ ಸಾಧಿಸ್ತಾ ಶಾಪ ಹಾಕ್ತಾ ಇರ್ತಾರೆ ನೋಡಿ. ನಾವು ನಾವು ಚೆನ್ನಾಗಿರೋದನ್ನ ಸಹಿಸ್ತೇನೆ, ನಮ್ಮ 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 ಜೊತೆನೇ ಅಂದರೆ ಜೊತೆಲೇ ಇದ್ಕೊಂಡೆ ನಮಗೆ ಆಗದೇನೆ ಕೆಲವು ಶಾಪ ಹಾಕ್ಕೊಂಡು ಇಲ್ಲಿಂದನೇ ಮಾಟ ಮಂತ್ರ ಆಗಿರ್ಬೋದು ಎಲ್ಲ ಮಾಡಿಸ್ಕೊಂಡು ನಮ್ಮ ಮೇಲೆ ಹಾಗೇ ಕಾಡ್ತಾ ಇರ್ತಾರೆ ನೋಡಿ. ಎಂಥ ಒಂದು ಕೆಟ್ಟ ಸಮಸ್ಯೆ ಆಗಿರ್ಬೋದು, ಮತ್ತು ನರದೃಷ್ಟಿ ಆಗಿರ್ಬೋದು, ಕಣ್ಣಿನ ದೃಷ್ಟಿ ಆಗಿರ್ಬೋದು. ಮತ್ತು ಮತ್ತು ಫ್ರೆಂಡ್ಸ್ ಇನ್ನೂ ಮುಖ್ಯವಾಗಿ ಹೇಳ್ತೀನಿ, ಶನಿ ದೋಷ ಅಂತ ಇರುತ್ತೆ ನೋಡಿ, ಆ ಶನಿ ದೋಷ ಆಗಿರ್ಬೋದು, ಇಲ್ಲ ಗ್ರಹ ದೋಷಗಳಾಗಿರ್ಬೋದು, ಇದೆಲ್ಲವೂ ಸಹ ನಿರ್ಮೂಲನ ಆಗಿ ಈ ಒಂದು ದೀಪ ತುಂಬ ತುಂಬ ಪವರ್ಫುಲ್ ಆಗಿರುವಂತಹ ಒಂದು ದೀಪ ಅಂತಲೇ ನಾವು ಹೇಳ್ಬೋದು ನೋಡಿ. ಯಾಕೆ ಅಂತಂದರೆ ನಾವು ಇಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಉಪ್ಪನ್ನು ನಾವು ಹೋಲಿಸ್ತೀವಿ ಅಲ್ವಾ, ಜೊತೆಗೆ ಎಳ್ಳನ್ನು ನಾವು ಶನಿ ಮಹಾತ್ಮಂಗೆ ಹೋಲಿಸ್ ಅಂದರೆ ಶನಿ ಮಹಾತ್ಮಂಗೆ ನಾವು ಎಳ್ಳಿನ ಒಂದು ಬತ್ತಿಗಳನ್ನ ಹಚ್ಚಿ ನಮ್ಮ ದೋಷ ಏನೇ ಇದ್ರೂ, ನಮ್ಮ ಕಷ್ಟ ಏನೇ ಇದ್ರೂ ಪರಿಹಾರ ಆಗಲಿ ಪರಿಹಾರ ಆಗಲಿ ಅಂತ ಹೇಳಿ ನಾವು ಧನುರ್ಮಾಸ ಪೂಜೆನ ನಾವು ಮಾಡ್ತೀವಲ್ವ. ಹಾಗಾಗಿ ಅದ್ರ ಜೊತೆಗೆ ಈ ಮೂರು ಇರುವಂತಹ ಬತ್ತಿಗಳನ್ನ ನಾವು ಸೇರಿಸಿ ಅರಳೆಣ್ಣೆನ ಹಾಕಿರ್ಬೇಕು ಇದಕ್ಕೆ ಫ್ರೆಂಡ್ಸ್. ಫ್ರೆಂಡ್ಸ್ ಇದಕ್ಕೆ ಅರಳೆಣ್ಣೆನ ಎಣ್ಣೆನ ಈ ದೀಪಕ್ಕೆ ಹಾಕಿ ನೀವು ಹಚ್ಚಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಮತ್ತು ಜೊತೆಗೆ ಇಲ್ಲಿ ವೀಳ್ಯದೆಲೆನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಲ್ವಾ ನೋಡಿ. ಈ ಎಲ್ಲ ವಸ್ತುಗಳನ್ನು ಸೇರಿಸಿ ನಾವು ಈ ದೀಪನ ಮೂರು ಬತ್ತಿ ಇರುವಂಥ ದೀಪನ ಹೊಸ್ತಿಲ ಭಾಗದಲ್ಲಿ ಎಡಗಡೆ ನೀವು ಹಚ್ಚಬೇಕಾಗುತ್ತೆ. ಎಡಗಡೆ ಭಾಗದಲ್ಲಿ ನೀವು ಹಚ್ಕೊಳ್ಳೋದ್ರಿಂದ ನಾನು ಹೇಳಿದ್ದಂತಹ ಅಷ್ಟು ಸಮಸ್ಯೆಗಳು ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ. ಮತ್ತು ನಿಮ್ಮ ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ. ನಿಮ್ಗೆ ಯಾವುದಾದ್ರು ಒಂದು ಬ್ಲಾಕೇಜ್ ಆಗಿರುತ್ತೆ ನೋಡಿ, ಹಣ ಹಣ ಬರ್ದೇನೆ ಹಣ ಬರ್ದೇನೆ ನಿಮಗೆ ಯಾವುದಾದ್ರು ಒಂದು ಸ್ಟಕ್ಕಾಗಿ ನಿಂತಿರುತ್ತೆ ನೋಡಿ, ಅಂಥ ಹಣದ ಸಮಸ್ಯೆ ಬಗೆಹರುತ್ತೆ.
ಮತ್ತು ಯಾರಿಗಾದ್ರೂ ನೀವು ಹಣ ಕೊಟ್ಟು ಕಳ್ಕೊಂಡಿದ್ರೆ ಅವ್ರಾಗ ಅವರೇ ನಿಮ್ಮನ್ನ ಹುಡಿಕೊಂಡು ಬಂದು ಹಣ ಕೊಡ್ತಾರೆ. ಮತ್ತು ನಿಮ್ಮ ಅದೃಷ್ಟದ ಬಾಗಿಲೇ ತೆರೆಯುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ಮತ್ತು ಇನ್ನೊಂದು ಏನೋ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಒಂದು ದೀಪನ ಇವತ್ತು ಅಮಾವಾಸ್ಯೆ ಇದೆ, ಕಾರ್ತಿಕ ಕಡೆಯ ಕಾರ್ತಿಕದ ಅಮಾವಾಸ್ಯೆ ಇದೆ. ಈ ಕಡೆ ಕಾರ್ತಿಕದ ಅಮಾವಾಸ್ಯೆ ದಿನ ಈ ಒಂದು ದೀಪನ ನೀವು ಹಚ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅನ್ನೋದು ಹೋಗಿ ಒಂದು ಪಾಸಿಟಿವ್ ಆಗಿರುವಂತಹ ಒಂದು ಎನರ್ಜಿ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಸೇರಿದಾಗ ನಿಮಗೆ ಯಾರೇ ಒಂದು ತಂತ್ರ ಮಂತ್ರ ಏನೇ ಮಾಡಿಸಿ ಎಲ್ಲ ನಿರ್ಮೂಲನ ಆಗಿ ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಇದ್ದರೂ ಹೋಗಲಾಡಿಸಿ ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ನಿಮ್ಮ ಮನೆಗೆ ಬಂದು ನೆಲೆಸಿ ಹಣದ ಸಮಸ್ಯೆಯನ್ನು ಹೋಗಲಾಡಿಸಿ, ಯಾವುದೇ ಒಂದು ಕೆಟ್ಟ ಸಮಸ್ಯೆ ಇದ್ರೂ ಎಲ್ಲವನ್ನೂ ಹೋಗಲಾಡಿಸಿ ನಿಮಗೆ ಒಂದು ಸುಖವಾದ ನೆಮ್ಮದಿಯಾದಂತಹ ಒಂದು ಜೀವನನ ಕೊಡ್ತಾರೆ. ಮತ್ತು ಹಣದ ಅಭಿವೃದ್ಧಿಯಾಗುತ್ತೆ, ಏಳಿಗೆ ಹೊಂದುತ್ತೆ, ಶಾಂತಿ ಸಮಾಧಾನ ಸುಖ ಎಲ್ಲ ಸಹ ನಿಮ್ಮ ಮನೆಗೆ ದೊರಕುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ಈ ದೀಪ ನೀವು ನಿಮ್ಮ ಹೊಸ್ತಿಲಿನ ಭಾಗದಲ್ಲಿ ಎಡಭಾಗದಲ್ಲಿ ನೀವು ಹಚ್ಚಿರ್ತೀರಲ್ವ, ಹಚ್ಚಿ ಇದು ಫುಲ್ಲು ಹುರಿದು, ಅಂದರೆ ಫುಲ್ಲು ಹುರಿದು ನೀವು ಇದು ಆರೋಗುತ್ತೆ ನೋಡಿ. ಆರೋದ ಮೇಲೆ ನೀವು ಏನು ಮಾಡಬೇಕು ಇದನ್ನಂದರೆ, ಒಂದು ನಿರ್ಜನವಾದಂತಹ ಪ್ರದೇಶ ಇರುತ್ತೆ ನೋಡಿ, ಅಲ್ಲಿ ಮರದ ಕೆಳಗಡೆ ಮರದ ಬುಡಕ್ಕೆ ತಗೊಂಡೋಗಿ ನೀವು ಇದರ ಸಮೇತವಾಗಿ, ಅಂದರೆ ಈ ವೀಳ್ಯದೆಲೆ ಸಮೇತವಾಗಿ ನೀವು ಅಲ್ಲಿಗೆ ಹಾಕಬೇಕಾಗುತ್ತೆ. ಇಲ್ಲ ನಮ್ಮ ಮನೆ ಹತ್ರ ಕಾಲುವೆಗಳಿದೆ, ಹೊಳೆ ಇದೆ ಅಂತ ನೀವು ಹೇಳೋದಾದರೆ ಬೇಕಾದ್ರೆ ಇದನ್ನು ತಗೊಂಡೋಗಿ ನೀವು ಆ ಹರಿಯುವಂಥ ನೀರಿಗೆ ನೀವು ಬಿಡ್ ಬಿಟ್ಬಿಡ್ಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನೆಂದರೆ, ಮನೆಯಲ್ಲಿ ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಇವರೇ ಮಾಡಬೇಕು ಅವರೇ ಮಾಡಬೇಕು ಅಂತ ಏನಿಲ್ಲ, ನಮ್ಮ ಲೇಡೀಸೇ ಮಾಡಬೇಕು ಅಂತ ಏನಿಲ್ಲ, ಜೆಂಟ್ಸು ಸಹ ಈ ಒಂದು ಪರಿಹಾರನ ಮಾಡ್ಕೋಬೋದು. ಆದಷ್ಟು ನಮ್ಗೆ ಹೆಣ್ಮಕ್ಳೇ ಮಾಡೋದ್ರಿಂದ ನಮ್ಮ ಹೆಣ್ಮಕ್ಳನ್ನ ನಾವು ಲಕ್ಷ್ಮಿಗೆ ಹೋಲಿಸ್ತಾರೆ ಅಲ್ವಾ, ನಮ್ಮ ಹೆಣ್ಮಕ್ಳನ್ನ ನಾವು ಲಕ್ಷ್ಮಿಗೆ ಹೋಲಿಸಿದ್ಮೇಲೆ ಈ ಒಂದು ತಂತ್ರ ಮಂತ್ರನ ಅಂದರೆ ಈ ತಂತ್ರ ಪರಿಹಾರನ ನಾವು ಹೆಣ್ಮಕ್ಳೇ ಮಾಡೋದ್ರಿಂದ ತುಂಬ ಹೆಚ್ಚಿನ ಲಾಭನೇ ನಮಗೆ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಇವತ್ತು ಮಾಡೇ ಮಾಡ್ತೀನಿ. ಏಕೆ ಅಂತಂದರೆ ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಕೆಟ್ಟ ಕಣ್ಣಿನ ದೃಷ್ಟಿ, ಶಾಪ, ದೋಷಗಳು ಇದೆ ಅಲ್ವಾ. ಹೌದು, ಇದೆಲ್ಲ ನಾವು ನಿರ್ಮೂಲ ಮಾಡ್ಕೊಂಡು ನಿರ್ಮೂಲನೆ ಮಾಡಿಕೊಂಡ್ರೆ ನಾವು ಒಂದು ನೆಮ್ಮದಿಯಾದಂತಹ ಸುಖವಾದಂತಹ ಒಂದು ಜೀವನನ ನಾವು ಮಾಡ್ಬೋದಲ್ವ. ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನನ್ನ ಫ್ಯಾಮಿಲಿ ನೀವೆಲ್ಲರೂ ಅಂತ ಅಂದಮೇಲೆ ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಇದನ್ನ ಮಾಡಿ ನಿಮಗೆ ಆಗುವಂತಹ ಒಂದು ಒಳ್ಳೆ, ನಿಮಗೆ ಸಿಗುವಂಥ ಒಂದು ಒಳ್ಳೆ ರಿಸಲ್ಟ್ನ ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಿಮ್ಗೆ ಒಳ್ಳೇದಾಗಿದೆ ಅಂತ ನನಗೆ ಗೊತ್ತಾಗಬೇಕಲ್ವ, ನನಗೆ ಗೊತ್ತಾಗಬೇಕು ಅಂದರೆ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸ್ಬೇಕು. ನೀವು ಕಮೆಂಟ್ ಮೂಲಕ ನನಗೆ ತಿಳಿಸೋದ್ರಿಂದ ಇದರ ಒಂದು ಶಕ್ತಿ ಎಷ್ಟಿದೆ, ಇದ್ರ ಪವರ್ ಎಷ್ಟಿದೆ ಅಂತಂದರೆ ನಿಮಗೆ ಗೊತ್ತಾಗಬೇಕು. ಗೊತ್ತಾಗಿ ನೀವು ಇದನ್ನ ಮಾಡ್ಕೊಳ್ಳೋದ್ರಿಂದ ಮಾಡಿಕೊಂಡು ನಿಮ್ಮ ಒಂದು ಅಭಿಪ್ರಾಯ ಅನಿಸಿಕೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಆದರೆ ಮೇನಾಗಿ ನಂಬಿಕೆ ಇಟ್ಟು, ಒಂದು ಶ್ರದ್ಧೆ ಇಟ್ಟು, ಒಂದು ಭಕ್ತಿಯಿಂದ ಇದನ್ನ ನೀವು ಮಾಡ್ಕೊಳ್ಳಿ, ಖಂಡಿತ ನಿಮಗಿರುವಂಥ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆ ಅಂತಂದರೆ ಇದು ತುಂಬ ತುಂಬ ಪವರ್ಫುಲ್ ಆದಂತಹ ಒಂದು ಅದ್ಭುತವಾದಂತಹ ಒಂದು ದೀಪದ ರೆಮಿಡಿ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ತುಂಬ ತುಂಬಾ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ನಾನು ರಿಸಲ್ಟ್ ನಿಮಗೆ ಕೊಡ್ತೀನಿ. ಇದು ತುಂಬ ತುಂಬಾ ಪವರ್ಫುಲ್ ಆದದ್ದು, ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ದಯವಿಟ್ಟು ನೀವೆಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರೂ ಸಹ ಇದನ್ನ ಇವತ್ತಿನ ದಿನ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ, ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಇದನ್ನ ಪ್ರತಿಯೊಬ್ಬರು ಯೂಸ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ, ಮತ್ತು ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಇದೇ ರೀತಿ ಸೂಪರ್ ಹಿಟ್ಟಾಗಿರುವಂತಹ, ಇದೇ ರೀತಿ ಯೂಸ್ ಆಗಿರುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.